ಟಿಕೆಟ್ ಪಾಲಿಟಿಕ್ಸ್ ಬಗ್ಗೆ ನಾವು ಮಾತನಾಡ್ತಿದ್ದೇವೆ. ವಿನಯ್ ಕುಮಾರ್ ಸೊರಕೆ ಅವರಿಗೆ ಟಿಕೆಟ್ ಕೊಡಬಾರ್ದು, ಕೊಟ್ರೆ ಅಲ್ಪಸಂಖ್ಯಾತರಿಂದ ಸಪೋರ್ಟ್ ಇಲ್ಲ ಅನ್ನುವಂತ ಮಾತನ್ನು ಹೇಳ್ತಾ ಇದ್ರೆ ದಕ್ಷಿಣ ಕನ್ನಡ ಮುಸ್ಲಿಂ ಸಂಘಟನೆಗಳ ಒಕ್ಕೂಟ. ಎಸ್, ನಾವು ಮಾತನಾಡ್ತೇವೆ. ಒಬ್ರು ಕಾಲರ್ ಇದ್ದಾರೆ. ಹಲೋ ಸರ್, ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ಸರ್, ತಮ್ಮ ಹೆಸರು?
ಸರ್, ನಾವು ಉದ್ಯಾವರದಿಂದ.
ಉದ್ಯಾವರ ಓಕೆ ಸರ್, ಏನ್ ಹೇಳ್ತೀರಾ ಒಂದು ಆಪಾದನೆ ಬಗ್ಗೆ?
ಅಭಿಮಾನಿ.
ತಮ್ಮ ಮುಖಂಡರ ಮೇಲೆ ಈ ರೀತಿ ಒಂದು ಆಪಾದನೆ ಇದೆ. ಎಸ್
ಸರ್, ಈ ಅಶ್ರಫ್ ರವರು ಯಾರ ಟಿಕೆಟ್ ಲಾಬಿಗೋಸ್ಕರ ಒಂದು ಒಳ್ಳೆಯ ವ್ಯಕ್ತಿಯ ಬಗ್ಗೆ ಇಂಥ ಅಪವಾದನೆ ಹಾಕ್ತಾರಲ್ಲ ಸರ್, ಅವರಿಗೆ ಯಾವ ನೈತಿಕತೆ ಉಂಟು? ಸೊರಕೆಯವರು ಉಡುಪಿಯಲ್ಲಿ ಕಾಪು ಕ್ಷೇತ್ರದಲ್ಲಿ ಮುಸ್ಲಿಮರಿಗೆ ಮಾಡಿದ ಸಪೋರ್ಟ್ ಬೇರೆ ಯಾರು ಮಾಡಿಲ್ಲ.
Okay okay, yes yes, ಮಾತನಾಡಿ ಮಾತನಾಡಿ ಸರ್, ಮಾತನಾಡಿ.
hello, ಇವರು ಸುಮ್ಮನೆ ಏಕ ಒಂದು ಜುಜುಬಿ ಬಿಜೆಪಿಯ ಟೀಮ್ ಪರವಾಗಿ ಕೆಲಸ ಮಾಡ್ತಾರಲ್ಲ, ಇವರಿಗೆ ನೈತಿಕತೆ ಉಂಟಾ ಕೇಳ್ತೇನೆ ನಾನು ಫಸ್ಟ್ ಇವರಿಗೆ, ಅಶ್ರಫ್ ಅವರಿಗೆ.
ಓಕೆ ಓಕೆ,
ಅವರು ಎಂತ ಮಾತಾಡ್ತಾರೆ ಸರ್ ಅವರು?
ಎಸ್ ಸರ್, ಇದೇ ಒಂದು ಆಪಾದನೆ.
ಬಿ ಟೀಮ್ ಅಂತ ಹೇಳ್ತಾರೆ, ಅವರು ಎ ಟೀಮ್ ಆಗಿರ್ಬೇಕಾಗತ್ತೆ.
ಇಲ್ಲ, ಇದೇ ಒಂದು ಆಪಾದನೆ.
ಬಿಜೆಪಿ
ಇಲ್ಲ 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 ಇಲ್ಲ, ವೇಟ್ ವೇಟ್ ವೇಟ್,
ಇದು ಅದೇ ತರ ಹೋಗ್ತದೆ. ಯಾಕಂದ್ರೆ
ಮಾತಾಡುವ ನೈತಿಕತೆ ಇಲ್ಲ ಸೊರಕೆ ಅವರ ಬಗ್ಗೆ.
ಇದೇ ಒಂದು ಮಾತು. ಇಲ್ಲ ಇಲ್ಲ, ಒಂದು ಮಾತು ಒಂದು ಮಾತು ಒಂದು ಮಾತು ಇವರೇ, ಇಲ್ಲಿ ಕಾಪು ಕ್ಷೇತ್ರ ಜನತೆಯಲ್ಲಿ ಹೇಳಿದ್ರೆ ಒಂದು ಮಾತು ಹೇಳ್ತಾರೆ, ವಿನಯ್ ಕುಮಾರ್ ಸೊರಕೆ ಅವರು ಮುಸ್ಲಿಮರು ಓಲೈಕೆ ಮಾಡ್ತಾರೆ ಅನ್ನುವಂಥದ್ದು, ಮುಸ್ಲಿಮರಿಗೋಸ್ಕರ ಅನೇಕ ಸಹಾಯ ಮಾಡಿದ್ದಾರೆ ಅಲ್ವಾ? ಆದ್ರೆ ತಾವು ಬರ್ತೀರಾ ಏಕಾಏಕಿ, ತಾವು ಬರ್ತೀರಾ ಏಕಾಏಕಿ ಮುಸ್ಲಿಂ ವಿರೋಧಿ ಅನ್ನುವಂತ ಮಾತು ಸೊರಕೆ ಅವರಿಗೆ ಹೇಳ್ತಾ ಇದ್ರ.
ಸೋತರು ಸ್ವಾಮಿ,
ಸೊರಕೆ ಅವರಿಗೆ ಕೊಡ್ತಾ ಇದ್ರ.
ಸೋಲು ನೋಡಿ, ಸೋಲು ಗೆಲುವಿದ್ದು
ಅದೇ ನಾನು ಹೇಳಿದ್ದು.
Wait, wait, wait,
ಮುಸ್ಲಿಮರು
ಗೆಲುವು ಇರುವುದೇ.
Before that,
100ಕ್ಕೆ 100% ಮುಸ್ಲಿಮರು ನಮ್ಮ ಕಾಪು ಕ್ಷೇತ್ರದಲ್ಲಿ ವಿನಯ್ ಕುಮಾರ್ ಸೊರಕೆ ಅವರಿಗೆ
ವೋಟ್ ಹಾಕಿದ್ದಾರೆ.
26 ಜನ ಜಿಲ್ಲಾ ಪಂಚಾಯತ್ ಸದಸ್ಯರಿರುವ ಉಡುಪಿ ಜಿಲ್ಲೆಯಲ್ಲಿ ಒಬ್ಬನೇ ಒಬ್ಬ ಒಬ್ಬನನ್ನು ಟಿಕೆಟ್ ಕೊಟ್ಟು
ಓಕೆ ಓಕೆ, ವೇಟ್ ವೇಟ್, For just kind, for just kind, for just kind ಒಂದು ಮಾತು, ಹೇಗೆ ಸೋತ್ರು ಸ್ವಾಮಿ ಅನ್ನೋದು ತಾವು ಹೇಳಿದ್ರಿ. ನನ್ ಸಿಕ್ಕ ಮಾಹಿತಿ ಪ್ರಕಾರ ಒಂದು ಮಾತು ಹೇಳ್ತೇನೆ, ಬಂಟ್ವಾಳದಲ್ಲಿ ಏನ್ ನಡೀತಾ ಅದು ಕೂಡ ಇಲ್ಲಿ ರಿಪೀಟ್ ಆಯ್ತು ಅನ್ನುವಂಥದ್ದು. ಹಿಂದುತ್ವ ಅನ್ನುವಂತ ಅಲೆ ಅಲ್ವಾ? ವಿನಯ್ ಕುಮಾರ್ ಸೊರಕೆ ಅವರು ಸೋತೋದ್ರು, ಒಪ್ಕೊಳ್ತೀರಾ?
ಖಂಡಿತ.
So in what way Muslim ವಿರೋಧಿ?
ಅಲ್ಲೆಗಳೆಯುವುದಿಲ್ಲ.
ಅರ್ಥ ಆಗಲ್ಲ ಸಿದ್ದಿಕ್ ಅವರೇ, ಒಂದು ಹೇಳಿಕೆ ಇಟ್ಕೊಂಡು ಏನ್ ದೂರದೃಷ್ಟಿ ಇದೆ ಅಂತ ಗೊತ್ತಾಗ್ತಿಲ್ಲ, ಗೊತ್ತಾಗ್ತಿಲ್ಲ ಸಿದ್ದಿಕ್ ಅವರೇ, ತಾವು ಏನ್ ಹೇಳ್ತಾ ಇದ್ರ ಅನ್ನುವಂಥದ್ದು.
ಅವರ ತೇಜೋವಧೆ ಮಾಡುವುದಲ್ಲ, ಅವರ ವ್ಯಕ್ತಿ ಹತ್ಯೆ ಮಾಡುವುದು ಅಲ್ಲ, ನಾವು ಅವರ ಹೇಳಿಕೆ ವಿರುದ್ಧ ಮಾತ್ರ ನಮ್ಮ ಹೋರಾಟ.
ಷಡ್ಯಂತ್ರ ನೋಡಿ, ಹೇಳಿಕೆಗೆ ನಿಮ್ಮ ದಾಖಲೆ
ಉಡುಪಿ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತ್ ಒಬ್ಬನೇ ಒಬ್ಬ ಸದಸ್ಯನಿಲ್ಲದಾಗ ಮಾಡಿದ್ರು ಯಾರು?
ಎಸ್, ಹೇಳಿಕೆಗೆ ದಾಖಲೆ ಕೇಳ್ತಾ ಇದ್ದಾರೆ.
ತಿರುಗಿಸುದು ಬೇಡ ಅವರಿಗೆ, ಮುಸ್ಲಿಮರಿಗೆ.
ಬರ್ತೇನೆ ಬರ್ತೇನೆ ಬರ್ತೇನೆ, ಒಬ್ರು ಕಾಲ್ ಇದ್ದಾರೆ. ಹಲೋ ಸರ್, ನಮಸ್ತೆ.
ಹಲೋ, ನಮಸ್ತೆ.
ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಅಬ್ಬಾಸ್ ಅಂತ ಹೇಳಿ.
ಎಸ್ ಅಬ್ಬಾಸ್ ಅವರೇ, ಮಾತನಾಡಿ, ಏನ್ ಹೇಳ್ತೀರಾ? ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಗುಲಾಮ್ ಅವರ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕಿತ್ತು.
ಓಕೆ, ಗುಲಾಂ ಅಹಮದ್ ಅವರ ಹತ್ರ. ಎಸ್,
ಗುಲಾಂ ಅವರು ಮುಸ್ಲಿಂ ಕೂಡ, ಮುಸ್ಲಿಂ ಸಮುದಾಯದವರು ಒಬ್ಬರೇ ಇರುವುದು ಅಲ್ಲ, ನಾವೆಲ್ಲ ಮುಸ್ಲಿಮ.
ಅಲ್ಲ, ನೀವೆಲ್ಲ ಇದ್ದೀರಿ, ನಾನೇನು ಯಾರು ಇಲ್ಲ ಅಂತ ನಾನು ಅಶ್ರಫ್ನವರಾಗಿ ನಾನು ಒಬ್ಬನೇ ಅಂತ ಹೇಳಿಲ್ಲ. ನೋಡಿ,
ಅಶ್ರಫ್ ಅವರು ಒಬ್ಬನೇ ಅಂತ ಹೇಳಿಲ್ಲ.
ಒಬ್ಬರೇ ಅಂತ ಹೇಳಿಲ್ಲ, ಅವರಿಗೆ ಆ ಶಕ್ತಿ ಇದೆ, ತೋರಿಸ್ತಾರೆ ಅವರು.
ನೀವು ಮಾತಾಡಿ, ನಿಮ್ಮನ್ನು ಮಾತಾಡಬೇಡಿ ಅಂತ ನಾವು ಹೇಳಿದ್ದೇವ?
Wait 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 Abbas ಅಲ್ವಾ?
ಇಲ್ಲ ಅಲ್ಲ
ತಮ್ಮ ಪ್ರಶ್ನೆ ಏನಿದೆ?
ಹೌದು,
ತಮ್ಮ ಪ್ರಶ್ನೆ ಏನಿದೆ? ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ.
ನನ್ನ ಪ್ರಶ್ನೆ Sorake ಅವರ ಬಗ್ಗೆ ಪೇಪರ್ ಅಲ್ಲಿ ಇವತ್ತು ಬಂದದಲ್ಲದು, ಅದು ಯಾವಾಗ ಬಂದಿದೆ ಅಂತ ಹೇಳಿ ಗುಲಾಮರಿಗೆ ಗೊತ್ತುಂಟು.
Yes, okay.
ಅದರಲ್ಲಿ ಇಷ್ಟು ತನಕ ಅವರು ಕಾಮ ಅಂತ ಮಾತಾಡ್ಲಿಲ್ಲ ಯಾರು. ಈಗ ಮೇಯರ್ ಅಶ್ರಫ್, ನಮ್ಮ ಇವರು ಸಿದ್ದಿಕ್ರವರೆಲ್ಲ ಈ ಮಾತನ್ನು ಇಟ್ಟು ಈಗ ಅವರಿಗೆ ಸೀಟ್ ಕೊಡಬಾರದು ಅಂತ ಹೇಳಿದ್ದಕ್ಕೆ ಅವರು ಇಲ್ಲಿ ಓಡ್ಕೊಂಡು ಬಂದಿದ್ದಾರೆ
Okay,
ಅಲ್ಲ, ಅದು ಸುಳ್ಳು, ಅದು ಸುಳ್ಳು.
ಸಮುದಾಯಕ್ಕೋಸ್ಕರ. ಯಾರು? ಗುಲಾಮ್ ಅವರು.
ಪತ್ರಿಕೆಯಲ್ಲಿ ಬಂದಿದೆ, ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಅದು ಸುಳ್ಳು.
ಅವರು ಇದಕ್ಕಿಂತ ಮೊದಲು ಹೇಳಿ ಈ ಸೊರಕೆ ಅವರು ಅದು ಹೇಳಿದ್ದು ನಿಜವಾ ಅಲ್ವಾ ಅಂತ ಹೇಳಿ ಅವರ
ಅದು ಅಶ್ರಫ್ನವರಿಗೆ ಗೊತ್ತಿಲ್ಲ.
ಪತ್ರಿಕೆಯಲ್ಲಿ ಬಂದಿದ್ದನ್ನ ನಾವು ತೋರಿಸ್ತಾವೆ, ಶಿಷ್ಟೀಕರಣ ನೀವು
ಗೊತ್ತಿಲ್ಲ. ಯಾಕಂದ್ರೆ
ಅಲ್ಲ
ತೋರಿಸಿ.
ಕೆಲವು
wait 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 wait, caller ಮಾತಾಡಿ, ಕಾಲರ್ ಮಾತಾಡಿ, ಕಾಲರ್ ಮಾತಾಡಿ.
ಅಲ್ಲ, ಅಶ್ರಫ್ನವರಿಗೆ ಗೊತ್ತಿಲ್ಲ ಅದು.
ಎಸ್ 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 ಸರ್, ಮಾತಾಡಿ ಮಾತಾಡಿ ಮಾತಾಡಿ, ಹೇಳಿ ಹೇಳಿ ಮಾತಾಡಿ.
ಹಲೋ, ಗುಲಾಮರ ಹತ್ರ ನಾನು ಕೇಳಿದ್ರೆ ಈ ಪೇಪರ್ ಅಲ್ಲಿ ಆದ್ರೂ ಸುಮ್ಮನೆ ಆಗಿದ್ದ, ಅವ್ರು ಹೇಳದೆ ಹೇಳಿದ್ರ ಇವರು ಈ ಗುಲಾಮರವರಿಗೆ ಇಷ್ಟೊಂದು ಹೇಗೆ ಅವ್ರನ್ನ ಅವರೀಗ ಮೇಯರ್ ಅಶ್ರಫ್ ಅವರು ಮತ್ತು ಅವರ ಒಕ್ಕೂಟದವರು ಹೇಳುದು ಸೊರಕೆ ಅವರನ್ನು ಬಿಟ್ಟು ಇನ್ನು ಯಾರಿಗಾದ್ರೂ ಟಿಕೆಟ್ ಕೊಡಿ ನಾವು ಸಪೋರ್ಟ್ ಮಾಡ್ತೇವೆ ಅಂತೇಳಿ, ಸೊರಕೆ ಅವರಿಗೂ ಕೊಡುದು ಬೇಡ ಅಂತ.
ಹ್ಮ್
ಯಾಕೆಂದ್ರೆ ಅವರ ಸಮುದಾಯವನ್ನು ಈಗ ಹೀಯಾಳಿಸಿದ್ದಕ್ಕೋಸ್ಕರ ಇವರು ಈ ಗುಲಾಮ್ ಅಂತ ನನಗೊಂದು ಡೌಟ್ ಉಂಟು, ಇವರು ಗುಲಾಮ, ಇವರು ಮುಸ್ಲಿಮ ಅಂದ್ರು ಅಲ್ವಾ ಅಂತ ನನಗೊಂದು ಡೌಟ್ ಉಂಟು.
ಹ್ಮ್ ಹ್ಮ್
ಯಾಕಂದ್ರೆ ಸೊರಕೆ ಅವರಿಗೆ ಇಷ್ಟೊಂದು ಇವರು ಬೆಂಬಲ ನೀಡುವುದಾದರೆ ಇವರಿಗೆ ಏನಾದ್ರೂ ಅದರಲ್ಲಿ ಲಾಭ ಬೇಕಲ್ವಾ?
ಅಲ್ಲ, ಅವರು
ನೋಡಿ,
okay okay
ಪಕ್ಷನಿಷ್ಠ
ಅವರಿಗೆ ಅಶ್ರಫ್
ಅಲ್ಲ
ತೋರಿಸ್ಬೇಕಲ್ಲ.
ಅವರು ಹೇಳುದು ಏನದು, ಅವ್ರು ಮತ್ತೆ ಹೇಳ್ತಾರೆ ಅಲ್ಲಿ
ನೋಡಿ ಇವರೇ, ನೋಡಿ ನೋಡಿ Abbas ಅವರೇ, ಅಬ್ಬಾಸ್ ಅವರೇ ನೋಡಿ, ನೀವು
okay okay, wait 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 wait, Abbas ಅವ್ರ ಜೊತೆ ನಾನು ಮಾತಾಡಿ ಸ್ವಲ್ಪ ಸ್ವಲ್ಪ.
ಅಲ್ಲ, ಅವರು ಕರೆ ಮಾಡುವಾಗ ಮಾತಾಡಿ.
ಅಬ್ಬಾಸ ಅಲ್ಲ ಯಾರ ನಮಗೆ ಗೊತ್ತಿಲ್ಲ.
ಎಸ್ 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 ಗುಲಾಮ್ ಅವರೇ.
ನೋಡಿ, ನೀವು ಜಾತಿಯ ಬಗ್ಗೆ ಮಾತಾಡಬೇಡಿ, ನೀವು ಬಾಯಿ ತಪ್ಪಿ ಮಾತಾಡುದು ಬೇಡ, ಗೊತ್ತಾಯ್ತಲ್ಲ?
ಅಲ್ಲ, ನೀವು ಪೇಪರ್ ಓದುದಿಲ್ವಾ ಸರ್?
ಬಾಯಿ ತಪ್ಪಿ ಮಾತಾಡುದು ಬೇಡ, ನೀವು ಸರಿಯಾಗಿ ಮಾತಾಡಿ.
ಅಲ್ಲ, ನೀವು ಈ ಪೇಪರ್ ಅಲ್ಲಿ ಬಂದದ್ದು ನೀವೇನಾದ್ರೂ.
ಯಾರು ಮುಸ್ಲಿಮ್ಸ್, ಯಾರು ಯಾರು ಏನಂತ ಹೇಳಿ ನಾವು ತಿಳಿಸ್ತೇವೆ. ನಿಮ್ಮ ಮಾತನ್ನು ಸರಿಯಾಗಿ ಬಾಯಲ್ಲಿ ಸರಿಯಾಗಿ ಮಾತಾಡಿ, ಗೊತ್ತಾಯ್ತಲ್ಲ?
ಎಸ್ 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 ಅಬ್ಬಾಸ್ ಅವರೇ. ಓಕೆ ಓಕೆ, ಗುಲಾಮ್ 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 ಅವರೇ.
ನಿಮ್ಮ ಬಾಯಿ ತಪ್ಪಿ ಮಾತಾಡುವಂತ ಕೆಲಸ ಮಾಡಬೇಡಿ, ಜಾತಿ ನಿಂದನೆಯನ್ನು ಮಾಡಬೇಡಿ ನೀವು, ಗೊತ್ತಾಯ್ತಲ್ಲ?
ಎಸ್ ಎಸ್ ಗುಲಾಮ್, ಎಸ್ ಎಸ್ ಗುಲಾಂ ಮಹಮ್ಮದ್ ಅವರೇ. ಓಕೆ, ಎಸ್ ಎಸ್ ಗುಲಾಮ್ ಅವರೇ, ಗುಲಾಮ್ ಅವರೇ, ಗುಲಾಮ್ ಅವರೇ, ಗುಲಾಮ್ ಅವರೇ, please stop, please
ಯಾರು ನಿಮಗೆ ಕಲಿಸಿದ್ದಾರೆ ಇದು? ಏನು ಅಶ್ರಫ್ನವರು ಫೋನ್ ಮಾಡ್ಲಿಕ್ಕೆ ಹೇಳಿದ್ದಾರೆ?
ಅಲ್ಲ, ಈಗ ಉದ್ಯಾವರದಿಂದ ಫೋನ್ ಬಂತು, ಉಡುಪಿನ ಫೋನ್ ಬಂತು, ನಾವು ಯಾವತ್ತೂ ಈ ತರ ಮಾತಾಡ್ಲಿಲ್ಲ.
stop. Yes, okay
ಯಾಕೆಂತ ಹೇಳಿದ್ರೆ ಅವರ ಪರವಾಗಿ ಜನರು ಇರ್ತಾರಲ್ಲ, ಅವ್ರು ಮಾಡ್ತಾರೆ, ಅವರ ವಿಷಯವನ್ನೇ ಹೇಳ್ತಾರೆ.
okay okay.
ಈಗ ಪಾಪ ನೀವಷ್ಟು ಕೋಪಿಸ್ಕೊಳ್ಬೇಕಂತಿಲ್ಲ,
ಅಲ್ಲ ನೋಡ್ರಿ,
Siddique ಅವರೇ,
ಜನರು
ಅವರು ಮುಸ್ಲಿಮನಲ್ಲ, ಹೌದು, ನಮಗೇನು
ಸಿದ್ದಿಕ್ ಅವರೇ,
ಹತ್ತಾರು ಜನರು ಇರ್ತಾರೆ,
ಗೊತ್ತು?
ಸಿದ್ದಿಕ್ ಅವರೇ, ಸಿದ್ದಿಕ್ ಅವರೇ, ಸಿದ್ದಿಕ್ ಅವರೇ, ಒಂದು ಮಾತು.
ನಾವು ಸಹಿಸ್ಕೊಳ್ಬೇಕು.
ಗುಲಾಮ್ ಅವರು ಆಗದಿಂದ ಒಂದು ಕೇಳ್ತಾ ಇದ್ದಾರೆ, ಪ್ರೂಫ್ ಕೊಡಿ, ಎವಿಡೆನ್ಸ್ ಕೊಡಿ.
ಎವಿಡೆನ್ಸ್ ಕೊಡಿ, ಸಿಡಿ ಕೊಡಿ, ನಿಮ್ಮ
ಎಲ್ಲಿದೆ?
ಅಲ್ಲ, ಅವರು ಶಿಷ್ಟೀಕರಣ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ.
ಮಾತು, ಸೊರಕೆಯವರ ಮಾತು ಕೊಡಿ,
ಇಷ್ಟೇ ಒಂದು ಪೇಪರ್ ಅವರು ತೋರಿಸಿ.
ಅದನ್ನು ನಾವು ಕೊಡ್ತೇವೆ. ಮುಂದಿನ ದಿನದಲ್ಲಿ ಬನ್ನಿ, ನಾವು ಕೊಡ್ತೇವೆ.
ಇಂಥ ಒಂದು ಮುಂದಿನ ದಿವಸದಲ್ಲಿ ಬೇಕಾದಷ್ಟು ನಾವು ಕೊಡ್ತೇವೆ, ನಮ್ಗೆ ಹೇಳಿಲ್ಲ.
ನೀವು ಇದನ್ನು ಇಟ್ಟುಕೊಂಡು ಬರ್ತೀರಿ, ನಮಗೇನು ಇದಾಗಿ
ಅಲ್ಲ, ನೀವು ಶಿಷ್ಟೀಕರಣ ಕೊಟ್ಟದನ್ನು ತೋರಿಸಿ, ಶಿಷ್ಟೀಕರಣ ಕೊಟ್ಟದನ್ನ ಈ ತುಂಡಾದನ್ನು ತೋರಿಸಿ.
Yes yes yes, okay
ಆಯ್ತು.
ನಮ್ಮ ಹತ್ರ ಇನ್ನು ಮುಂದೆ ಬರುವಾಗ
ಅಲ್ಲ ಅಲ್ಲ, ಅದು ನಾಳೆ
okay sir, ಬರ್ತೇನೆ ಬರ್ತೇನೆ.
ನಮ್ಗೆ ಹೇಳಿಲ್ಲ ದಾಖಲೆನೆಲ್ಲ ಬೇಕಂತ.
ತೋರಿಸ್ತೇವೆ.
ನಾವು ಅವರ ವಿಚಾರವನ್ನ ಅವರು ಹೇಳಿದ್ದನ್ನ ಜನತೆಗೆ ಗೊತ್ತಿದೆ, ಜನತೆ ಅದನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ.
Okay
ಯಾರು ಇಟ್ಟುಕೊಂಡಿಲ್ಲ
ಸುಮಾರು 200 ಜನ ಮೊನ್ನೆ ಸೇರಿದ್ದೀವಿ ಮೀಟಿಂಗಿಗೆ. ಆ ಮೀಟಿಂಗ್ ಅಲ್ಲಿ ಒಕ್ಕರಲ್ಲಿ ತೀರ್ಮಾನ ಆಯ್ತು. ಕಾಂಗ್ರೆಸ್ನವರು ಇದ್ರು, ದಳದವರು ಇದ್ರು, ಎಲ್ಲಾ ಪಕ್ಷದವರು ಹೇಳಿದ್ದು ಒಂದೇ ಮಾತು, ಸೊರಕೆಯವರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಡುವುದಾದ್ರೆ ಅದಕ್ಕೆ ಬದಲಿ ವ್ಯವಸ್ಥೆ ಮಾಡ್ಬೇಕಂತ.
ಅಲ್ಲ ರೀ, ಅಲ್ಲ ಅಲ್ಲ ಅಲ್ಲ, ನೋಡಿ ನೋಡಿ ನೋಡಿ, ನಾನು ನನ್ನೊಂದು ಮಾತು,
okay okay, yes yes, Ghulam ಅವರೇ, ಗುಲಾಮ್ ಅವರೇ, yes yes
ಮೇಯರ್ ಅಶ್ರಫ್ ಅವರ ಧ್ವನಿ ಅಲ್ಲ ಅದು.
ಸ್ವಲ್ಪ ಸ್ವಲ್ಪ
yes, ಗುಲಾಂ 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 ಎಸ್ ಸರ್, ಎಸ್ ಸರ್, ಗುಲಾಂ ಅವರು,
ಅವರ ತೀರ್ಮಾನ ಅಲ್ಲ.
ಸ್ವಲ್ಪ ನೋಡಿ, ಅಸ್ರಾಫ್ನವರಿಗೆ ಒಂದು ಇದಿತ್ತು, ನಮ್ಮ ವರಿಷ್ಠರಿಗೆ ಗಮನಕ್ಕೆ ತರುವಂತ ಕೆಲಸ.
ಗುಲಾಂ ಅವರು, ಎಸ್.
ಈ ಚುನಾವಣೆಯಲ್ಲಿ ಟಿಕೆಟ್ ಕೊಡುವ ಸಮಯದಲ್ಲಿ ಇಂಥ ಹೇಳಿಕೆಯನ್ನು ಕೊಟ್ಟು ಪ್ರಚಾರ ಪಡೆಯುವಂತದ್ದು ಇದು ನಮಗೊಂದು ಡೌಟ್ ಬರ್ತದೆ ಅಸ್ರಾಫ್ನವರ ಇರುತ್ತೆ.
ಓಕೆ,
ಯಾಕೆ ನೋಡಿ, ಅವರು ಒಂದು ವೇಳೆ ನಮ್ಮ ರಾಷ್ಟ್ರೀಯ ನಾಯಕರಿಗೆ ತಿಳಿಸಬೇಕಿತ್ತು, ಸೊರಕೆಯವರು ಹೀಗೆ ಹೀಗೆ ಮಾಡಿದ್ದಾರೆ ನೋಡಿ, ನಮ್ಮ ಉಡುಪಿಯಲ್ಲಿ ಜಿಲ್ಲೆ ಒಕ್ಕೂಟ ಉಂಟು, ಯಾರಾದ್ರೂ ದನಿ ಎತ್ತಿದ್ದಾರಾ?
ಸರಿ ಸರಿ, that's true, that's true. Okay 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 sir, ಬರ್ತೇನೆ ಬರ್ತೇನೆ ಬರ್ತೇನೆ, ಒಬ್ರು ಬರ್ತೇನೆ ಸರ್, ಬರ್ತೇನೆ, ಒಬ್ರು ಕಾಲ್ ಇದ್ದಾರೆ.
ಕಾಪಲ್ಲಿ ಒಕ್ಕೂಟ ಉಂಟು, ಯಾರಾದ್ರೂ ದನಿ ಎತ್ತಿದ್ದಾರಾ?
ಹಲೋ ಸರ್, ನಮಸ್ತೆ.
ನಮಸ್ಕಾರ, ನಾನು ರೆಹಮಾನ್ ಅಂತ ಹೇಳಿ.
ಓಕೆ ರೆಹಮಾನ್ ಅವರು, ಎಸ್ ಮಾತಾಡಿ ಸರ್, ಏನ್ ಹೇಳ್ತೀರಾ?
ಹೇಳಿ, ಈಗ ಅಬ್ಬಾಸ್ ಅವರು ಮಾತಾಡಿದ್ರಲ್ಲ ಗುಲಾಂ ನಬಿ ಅವ್ರ ಬಗ್ಗೆ, ಗುಲಾಂ ಮಹಮ್ಮದ್ ಅವ್ರ ಬಗ್ಗೆ.
ಎಸ್ ಎಸ್
ನೋಡಿ, ಅಬ್ಬಾಸ್ ಅವರಾಗ್ಲಿ ಸಿದ್ದಿಕ್ ಅವರಾಗ್ಲಿ ಆ ಎರಡು ಜನ ಕೂತಿದ್ದಾರೆ. ಅವ್ರು ಏನ್ ಬೇಕಾದ್ರೆ ತಕರಾರು ಮಾಡ್ಲಿ, ನಮ್ಮ ಸಮುದಾಯದ ಎರಡು ವ್ಯಕ್ತಿಗಳು, ಹೌದಾ?
okay okay okay
ಅವರಿಗೆ ನಾವು ಸರಿನೋ ತಪ್ಪೋ ಮಾತಾಡ್ತಾ ಹೋಗ್ತಿದ್ದಾರೆ. ಯಾವ ವಿಷಯ ಆಗ್ಲಿ, ಅವ್ನು ಯಾವ ಜಾತಿ ಈ ಜಾತಿ ಅದನ್ನೆಲ್ಲ ಒಬ್ಬನು ಹೀಯಾಳಿಸಿ ಮಾಡುವಂತ ಜನಕ್ಕೆ ನಾವು ಕೈ ಹಾಕ್ಬಾರ್ದು.
okay
ಫಸ್ಟ್ ಆಫ್ ಆಲ್ ಅಬ್ಬಾಸ್ ಅವ್ರಿಗೆ ಹೇಳೋ ಮಾತು. ನೆಕ್ಸ್ಟ್, ಈ ಹಿಂದೆ ಇಲ್ಲಿ ಉಡುಪಿಯಲ್ಲಿ ದನ ಸಾಗಾಟನೆ ಮಾಡುವ ಸಂದರ್ಭದಲ್ಲಿ ಕೊಲೆ ಆಯ್ತು. ಅದ್ರ ಸಮಯದಲ್ಲಿ ಸಿದ್ದಿಕ್ ಅವ್ರು, ತಲಪಾಡಿ ಸಿದ್ದಿಕ್ ಅವರಾಗ್ಲಿ ಬೇರೆಯವರು ಯಾರು ಅಶ್ರಫ್ ಅವರಲ್ಲಿ ಹಾಕಿ ಯಾಕೆ ಮುಸ್ಲಿಂ ಸಮುದಾಯವನ್ನು ಇಟ್ಟುಕೊಂಡು ಮುಂದೆ ಬಂದು ಯಾರು ಕೇಳಲಿಲ್ಲ?
yes yes yes
ಒಂದು ಪಾಯಿಂಟ್.
okay okay yes
ಈ ಹಿಂದೆ ಹಸನಬ್ಬ ಅಂತ ಹೇಳಿ ಮೂಳೂರಲ್ಲಿ ಒಂದು ದೊಡ್ಡ ಕಸಾಯಕ ಒಬ್ಬರನ್ನ ಹೊಡೆದ್ರು ರೋಡ್ ಸೈಡ್, ಅದ್ರ ಬಗ್ಗೆ ಯಾರು ತೀರ್ಮಾನ ಮಾಡ್ಲಿಲ್ಲ. ಸೊರಕೆ ಹೇಳಿದ ಮಾತು ತಪ್ಪೇ ಇರ್ಬೋದು, ನಾನು ಸರಿ ಅಂತ ಹೇಳೋದಿಲ್ಲ.
ಉಡುಪಿಯಲ್ಲಿ
ಸೊರಕೆ ಮಾತು ಬಿಡಿ, ಅವರು ನಮ್ಮ ಜಾತಿಯವರು ಅಲ್ದಿದ್ರು, ನಮ್ಮ ಸಂಸದರು, ನಮ್ಮ ಸಚಿವರು ಎಲ್ಲ ಹೌದು.
okay okay yes yes
ಆದ್ರೆ ಒಂದು ಮಾತು ಇಟ್ಕೊಂಡು ಸೀಟ್ ಕೊಡೋದು ಸರಿಯಲ್ಲ, ಇವರು ಸೀಟ್ ಕೊಡೋದು ಸರಿಯಲ್ಲ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಉಡುಪಿ ಕ್ಷೇತ್ರದಲ್ಲಿ ನಮ್ಮ ಮುಸ್ಲಿಂ ಸಮುದಾಯ ಇವ್ರು ಬಿಂಬಿಸ್ಲಿ, ಯಾಕೆ ಅವರು ಬರ್ಲಿ ಇವ್ರು ಬರ್ಲಿ ಅಂತ ಯಾಕೆ ಹೇಳೋದು? ಇವರು ಮುಸ್ಲಿಂ ಸಮುದಾಯವನ್ನು ಮೇಲ್ ತರುವಂತ ಕೆಲಸ ಇವ್ರು ಮಾಡ್ಬೇಕಲ್ಲ. ಗುಲಾಂ ನಬಿ ಅವರು, ಗುಲಾಂ ಅಹಮದ್ ಅವರು ಇದ್ದಾರೆ, ಅವರನ್ನೇ ಬಿಂಬಿಸ್ಲಿ, ಯಾಕೆ ಮಾಡೋದಿಲ್ಲ? ಇವ್ರು ಪೇಪರ್ ಇಟ್ಕೊಂಡು ಜಗಳ ಅದೆಲ್ಲ ಮಾಡೋದು ಸರಿಯಲ್ಲಲ್ಲ.
ಸರಿ ಸರಿ
ಅವರು ಯಾವ ಟೈಪ್ ಅಲ್ಲಿ ಇವರು ಮಾಡುವಂತದ್ದು? ಇಲ್ಲಿ ಅಶ್ರಫ್ ಅವ್ರು ಹೇಳೋ ಸ್ಟೇಟ್ ಯಾವ್ದು ಸರಿಯಾದ ಸಮಂಜಸವಲ್ಲ ಈ ಸಂದರ್ಭದಲ್ಲಿ.
okay
ಅವರು ಯಾವ ಅಹಿತಕರ ಘಟನೆ ಆಗ್ತದೆ ಆ ಸಂದರ್ಭದಲ್ಲಿ ಹೋಗಿ ಆ ಜನರು ಮಧ್ಯದಲ್ಲಿ ನಿಂತ್ಕೊಳ್ಬೇಕು. ಇಲ್ಲಿ ಕೂತ್ಕೊಂಡು ಮೀಡಿಯಾದಲ್ಲಿ ಆಗ್ಲಿ ಫೇಸ್ಬುಕ್ ಅಲ್ಲಿ ಹೇಳೋದಲ್ಲ. ಗುಲಾಂ Mohammed ಅವ್ರು ಹೇಳ್ತಾರಲ್ಲ, ಅವ್ರು ಹೇಳೋ ಮಾತು ಸರಿ.
correct correct okay
ಅವರು ಆ ಲೆವೆಲ್ ಬೆಳ್ತಿದ್ದಾರೆ, ನಾವು ಆ ಲೆವೆಲ್ ಬೆಳೆಯಕ್ಕೆ ಟ್ರೈ ಮಾಡ್ಬೇಕು.
okay
ಸಿದ್ದಿಕ್ ಅವ್ರು ಆ ಲೆವೆಲ್ ಬೆಳೆದಿದ್ದಾರೆ, ನಾವು ಬೆಳೆಯಕ್ಕೆ ಟ್ರೈ ಮಾಡ್ಬೇಕು. ಅದು ಬಿಟ್ಟು ನಮ್ಮಲ್ಲೇ ಈ ರೀತಿ ಕಿತ್ತಾಟಿದ್ರೆ ಮೆಸೇಜ್ ಯಾವ ರೀತಿ ಹೋಗ್ತದೆ ಸರ್?
yes okay okay
ಅದನ್ನ ಬಿಡಿ, ನಮ್ಮ ಸಮುದಾಯ ನೀವ್ ಏನ್ ಮಾಡ್ತೀರಿ ಅದ್ರ ಬಗ್ಗೆ ಮಾತಾಡಿ.
yes yes
ಸೊರಕೆ ಹೇಳಿದ ಮಾತು ಬಿಡಿ. ನಮ್ಮ ಸಮುದಾಯ ನೆಕ್ಸ್ಟ್ ಬರುವಂತ MP election ಅಲ್ಲಿ ಯಾರು ಯಾವ ಪಕ್ಷದಿಂದ ನಾವು ಸ್ಪರ್ಧೆ ಮಾಡ್ತಾರೆ ಯಾರೇ ಆಗ್ಲಿ, ಅವ್ರಿಗೆ ನಾವು ಯಾವ ರೀತಿ ನಮ್ಮ ಸಮುದಾಯಕ್ಕೆ ಏನ್ ಬೆನಿಫಿಟ್ಸ್ ಬೇಕು ಅದಕ್ಕೆ ನಾವು ಕೂತ್ಕೊಂಡು ಡಿಸ್ಕಸ್ ಮಾಡೋದ್ ಬಿಟ್ಟು ಸೊರಕೆ ಹೇಳಿದ ಮಾತು ಸೊರಕೆ ಹೇಳಿದ ಮಾತು ಸೊರಕೆ ಅವರು ಬೇಜಾನ್ ಕಾಂಟ್ಯಾಕ್ಟ್ ಇದ್ರೆ ಹೋಗ್ತಾರೆ ಅವರ ಪಾಡಿಗೆ.
ಹೌದು, ಕರೆಕ್ಟ್. ನಾವು ಯಾವ
ನಮ್ಮ ಸಮುದಾಯದ ಬಗ್ಗೆ ಏನು
ಪಕ್ಷದ ಅಭ್ಯರ್ಥಿಗೆ ನಾವು ಓಟ್ ಹಾಕ್ಬೇಕು ಅದನ್ನು ತೀರ್ಮಾನ ಮಾಡೋದು ಬಿಟ್ಟು.
ನೋಡಿ, ನಾವು ಒಂದು ಸಾರಿ ಅಲ್ಲ, ನಿರಂತರ ಇಂಥ ಮಾತುಗಳಿಂದ ರಾಜಕೀಯ.
ಅದೆಲ್ಲ ಮಾತಾಡಿ. ನಮ್ಮ ಸಮುದಾಯಕ್ಕೆ ಏನು ನಮ್ಮ ಅನ್ಯಾಯ ಆಗ್ತಿದೆ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಅಂತ ವಿಚಾರ ಮಾತಾಡಿ.
ಬರ್ತೇನೆ ಸರ್, ಬರ್ತೇನೆ ಬರ್ತೇನೆ ಬರ್ತೇನೆ. ಎಸ್ ಅವ್ರು ಮಾತಾಡಿ. ಓಕೆ ಸರ್, ಓಕೆ
ನಮ್ಮ ಸಮುದಾಯಕ್ಕೆ ಇಲ್ಲಿ ಕೇಳಿ ಸರ್, ನಾನು ಹೇಳೋದ್ ಮಾತು ಕೇಳಿ. ನಮ್ಮ ಸಮುದಾಯಕ್ಕೆ ಏನ್ ಅನ್ಯಾಯ ಆಗಿದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ.
ಓಕೆ ಓಕೆ.
ಏನ್ ಕೇಳ್ಬೇಕು ಸಂಸದರಲ್ಲಿ ಇಂಥದ್ದೆಲ್ಲ ನಾಳೆಗೆ ಹೋಗಿ ಮಾತಾಡಿ.
ಅಲ್ಲ ಅಲ್ಲ ಅಲ್ಲ, ಇವರೇ ರೆಹಮಾನ್ ಅಲ್ವಾ, ತಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ನುವಂತ ಮಾತನ್ನು ಸಿದ್ದಿಕ್ ಅವರು ಹೇಳ್ತಾ ಇದಾರಲ್ವಾ, ಅದಕ್ಕೋಸ್ಕರ ವಿನಯ್ ಕುಮಾರ್ ಸೊರಕೆ ಅವರು ಬೇಡ ಅನ್ನುವಂತ ಮಾತು ಹೇಳ್ತಾ ಇದಾರೆ.
ವಿನಯ್ ಕುಮಾರ್ ಸೊರಕೆ ಒಬ್ರು ಏನೋ ಒಂದು ತಪ್ಪಿ ಏಜ್ ಆದವರು ಮಾತಾಡ್ತಾರೆ, ಅದಕ್ಕೆ ನಾವು ತಲೆ ಬಿಸಿ ಮಾಡ ಅವ್ರಿಗೆ ಯಾಕೆ ಮಾತಾಡ್ತಾರೆ? ಅವರು
ಹಾಗಾದ್ರೆ ಇವರು ಯಾಕೆ ತಲೆ ಬಿಸಿ ಮಾಡ್ಕೊಳ್ತಾರೆ?
ರಾಜಕೀಯದವ್ರು ಬಿಡಿ ಸರ್, ನಮ್ಮ ಸಮುದಾಯಕ್ಕೆ ನಮ್ಮ ಮುಖಂಡರುಗಳು ಹೋಗಿ ಅವ್ರ ಹತ್ರ ಕೂತ್ ಮಾತಾಡ್ಬೇಕು, ಅಲ್ಲ ಹೈಕಮಾಂಡ್ ಮಾತಾಡ್ಬೇಕು. ಮೊಹಮ್ಮದ್ ಅವರು ಇದ್ದಾರೆ, ಮೊಹಮ್ಮದ್ ಅವರು, ಗುಲಾಂ ಮೊಹಮ್ಮದ್ ಅವರು ಇದ್ದಾರೆ, ಕರ್ಕೊಂಡೋಗಿ ಸಿದ್ದಿಕ್ ಅವರು ಹೋಗಿ ಒಟ್ಟಿಗೆ ಹೋಗಿ ಯಾಕೆ ನೀವು ಪಾರ್ಟಿಸಿಪೇಟ್, ನೀವು ಯಾಕೆ ಪಾರ್ಶಾಲಿಟಿ ಮಾಡ್ತೀರಾ ಅಲ್ಲಲ್ಲೇ ಕೂತ್ಕೊಂಡಲ್ಲಿ?
ಹಾಗಾದ್ರೆ ಅಶ್ರಫ್ ಅವರು ಒನ್ಸ್ ಅಗೇನ್ ರಾಜಕೀಯ ಮಾಡ್ತಾ ಇದಾರಾ?
ಒಂದ್ ಸೈಡ್ ರಾಜಕೀಯದ ಮಾಡ್ತಾ ಇದೆಯೇನ್ ಸರ್?
ಖಂಡಿತ ಇಲ್ಲ, ಖಂಡಿತ ಇಲ್ಲ, ಇಲ್ಲ ಇಲ್ಲ, ಅದು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ.
ನಿಮ್ಗೆ ನಿಮ್ಗೆ ಗೊತ್ತಾಗ್ತಿಲ್ವಾ?
ಯಾಕಂದ್ರೆ ನಾವು ಒಕ್ಕೂಟದಲ್ಲಿ ಇದ್ದುಕೊಂಡು ನಮ್ಮ ತೀರ್ಮಾನ
ಇಷ್ಟು ನಾಲೆಡ್ಜ್ ಜನ ಯಾರು ಹೇಳ್ದಾಗೆ ನಮ್ಮ ಜನ ತಯಾರಿಲ್ಲ. ಅವರು JDS ಅವರು ಕಾಂಗ್ರೆಸ್ ಅಲ್ಲಿ ಮೇಯರ್ ಆದಂತ ವ್ಯಕ್ತಿ ಅವರು, ಅದ್ ಯಾಕೆ ಮರ್ತರು?
Okay okay, yes yes, okay,
ಅದನ್ನೆಲ್ಲ ನೆನ್ಪು ಮಾಡ್ಕೊಳ್ಬೇಕು. ಅವರು ಏನು ಓದ್ದೇ ಇದ್ದವ್ರನ್ನ ತಂದು ಮೇಯರ್ ಮಾಡಿದ್ದಾರೆ, ಅವರೇ ಹೇಳಿದ್ದಾರೆ. ಅವ್ರನ್ನೆಲ್ಲ ನೀವು ಅವ್ರಿಗೆ ಅಂತ ಪೋಸ್ಟ್ ಕೊಟ್ಟಿದ್ದಾರೆ, ಈಗಲೂ ಅವ್ರಿಗೆ ಪವರ್ ಇದೆ.
ಅವರಿಗೆ ಕೊಟ್ಟದ್ದೆಲ್ಲ ಕಿತ್ಕೊಂಡಿದ್ದು, ಮೇಯರ್ ಸ್ಥಾನ ಅವರು ಕಿತ್ಕೊಂಡಿದ್ದು, ಯಾಕಂದ್ರೆ ಅವ್ರ ಶಕ್ತಿಯಿಂದ ಅವ್ರು ಕಿತ್ಕೊಂಡಿದ್ದು.
ಸುಮ್ಮನೆ ಸಮುದಾಯ ಯಾಕೆ ಡಿಸ್ಟರ್ಬ್ ಇವರು ಬೆನಿಫಿಟ್ಗೆ?
ಅವ್ರು ನೀವು ತಿಳ್ಕೋಬೇಕು, ಮೇಯರ್ ಸ್ಥಾನ ಕರೆದು ಕೊಡ್ಲಿಲ್ಲ ಅವರಿಗೆ.
ನೀವು ಸಿದ್ದಿಕ್ ಅವರೇ, ನೀವು ಸುಮ್ನೆ ಸುಮ್ನೆ ಏನೇನೋ ನಾಲ್ಕು ಪೇಪರ್ ಇಟ್ಕೊಂಡು ಮಾತಾಡಬೇಡಿ.
ನೀ ಸ್ವಾಮಿ ಅದನ್ನ ತಿಳ್ಕೊಳ್ಳಿ ಫಸ್ಟ್.
ನೀವು ಕರೆಕ್ಟ್ ಆಗಿ ಅನುಭವದಲ್ಲಿ ಮಾತಾಡಿ.
ಅಶ್ರಫ್ ಅವರಿಗೆ ಮೇಯರ್ ಸ್ಥಾನ ಕೂಡ ಅವರ ಹೋರಾಟದಿಂದನೇ ಸಿಕ್ಕಿದ್ದ ಹೊರತು ಕರೆದು ಕೊಡ್ಲಿಲ್ಲ.
ನೀವು ರೂಟ್ ತಪ್ಪಿ ಮಾತಾಡಬೇಡಿ. ಸಮುದಾಯಕ್ಕೆ ನಿಮ್ಮಿಂದ ಏನು ಸಮುದಾಯಕ್ಕೆ ಬೆನಿಫಿಟ್ ಇದೆ ಅಂತ ಹೇಳಿ,
ಹೋರಾಟದ ಸಿಕ್ಕಿದಲ್ಲ, ಕಾಂಗ್ರೆಸ್
ಓಕೆ,
ನಿಮ್ಮಿಂದ
ಪಕ್ಷದಿಂದ ಸಿಕ್ಕಿದ್ದು.
ಕಾಂಗ್ರೆಸ್ ಪಕ್ಷದಿಂದ
ಬೆನಿಫಿಟ್ ಏನಿದೆ ನೀವು ಹೇಳಿ.
ಕಾಂಗ್ರೆಸ್ ಪಕ್ಷ ಅಲ್ಲ,
ಕಿತ್ಕೊಂಡಿದ್ದು, ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಉತ್ತರ ಕೊಡುವಂತ ಕೆಲಸ ಮಾಡಿದ
ನಿಮ್ಮಿಂದ ಬೆನಿಫಿಟ್ ನಮ್ಮ ಸಮುದಾಯಕ್ಕೆ ಏನಿದೆ? ನೀವು ಸೊರಕೆ ಬಿಡಿ,
wait wait wait,
ಅವರೇ.
ಬಿಟ್ಟಾಕಿ ಸೊರಕೆನೆ ಬಿಡಿ, ನಿಮ್ಮಿಂದ ನಮ್ಮ ಸಮುದಾಯಕ್ಕೆ ಏನು ಇದೆ
please stop, please stop. Yes, ಇದಕ್ಕೆ ಉತ್ತರ ಬೇಕಾಗಿದೆ.
ಖಂಡಿತ ಖಂಡಿತ
ಅಲ್ಲ ಕೇಳಿ ಸರ್. ನೀವು ಸಿದ್ದಿಕ್ ಅವರೇ, ನೀವು ನಿಮಗೆ ಬೇರೆ ಸೊರಕೆ ಬಿಡಿ, ಇನ್ನೊಬ್ರು ಬಿಡಿ, ನಿಮ್ಮಿಂದ ನಮ್ಮ ಸಮುದಾಯಕ್ಕೆ ಏನಿದೆ ಅಂತ ಹೇಳಿ.
Yes,
ಖಂಡಿತ ಅದೇ ಕೆಲಸ ನಾವು ಮಾಡ್ತೇವೆ.
ಓಕೆ
ಯಾಕೆಂತ ಹೇಳಿದ್ರೆ ನಿರಂತರವಾಗಿ ಬರೀ ಒಂದು ಮತ ಹಾಕುವ ಯಂತ್ರವಾಗಿ ಬಿಟ್ಟಂತ ನಮ್ಮ ಸಮುದಾಯ ನಾವು ಪರೀಕ್ಷೆ ಮಾಡಿದ್ದೀವಿ.
ಓಕೆ,
ಹಲವಾರು ವರ್ಷ ಜಾತ್ಯತೀತ ಪಕ್ಷ ಅಂತ ಅವರನ್ನು ಬೆಂಬಲಿಸಿ ಪರೀಕ್ಷೆ
ಅಲ್ಲ
hmm
ಮಾಡಿದ್ದೆವು.
ನೋಡಿ ಇವರ ಅಲ್ಲ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನನ್ಗೆ ಕೇಳಿದ್ದಾರೆ ಅವರು, ಕೇಳಿದ್ದಾರೆ.
yes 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 yes, ಹೇಳಿ ಹೇಳಿ ಹೇಳಿ. Yes yes,
ನಿರಂತರವಾಗಿ ಇಲ್ಲಿ ಇಷ್ಟೊಂದು ಜನಸಂಖ್ಯೆ ಇರುವ ಪ್ರದೇಶದಲ್ಲಿ, ಇಲ್ಲಾಂದ್ರೆ ಕರ್ನಾಟಕದಲ್ಲಿ ಒಂದು 35-40 ಜನ MLA ಬರಬೇಕಾದಂತ ಜಾಗದಲ್ಲಿ 11 ಜನ 12 ಜನಕ್ಕೆ ಟಿಕೆಟ್ ಕೊಟ್ಟು ಹೇಳ್ತಾರೆ ಕೇಳಬೇಡಿ ಇನ್ನು.
okay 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 okay
ಯಾಕೆ ಮುಸ್ಲಿಮರು ಇವತ್ತು ಎಷ್ಟು ನಾಯಕರಿದ್ದಾರೆ ಇಲ್ಲಿ, ಎಷ್ಟು ಜನ ಮಿನಿಸ್ಟರ್ಗಳು ಬೇಕಿತ್ತು.
ನಿಲ್ಲಿ ನಿಲ್ಲಿ ನಿಲ್ಲಿ
ಆಯಾ ಆಯಾ ಸಮುದಾಯವನ್ನು ನೋಡಿ, ನಮ್ಮ ಸಮುದಾಯವನ್ನು ಇನ್ನೊಂದು ಸಮುದಾಯವನ್ನು ಟ್ಯಾಲಿ ಮಾಡಿ ನೋಡಿ, ಅವರಿಗೆ ಎಷ್ಟಿದೆ ನಮಗೆ ಎಷ್ಟಿದೆ ಅಂತ. ಇವತ್ತು ನಾವು ರಾಜಕೀಯವಾಗಿ ಒಂದು ಕಾಲೋನಿಯಾಗಿ ಬಿಟ್ಟಿದ್ದೇವೆ. ಯಾಕೆಂದ್ರೆ ಮತ ಬರುವಾಗ ನಮಗೆ ಆ ಬಣ್ಣ ಬಣ್ಣದ ಮಾತುಗಳನ್ನು ಕೊಟ್ಟು ಮತ ಹಾಕಿಸ್ತಾರೆ, ಗೆಲ್ತಾರೆ, ಆಮೇಲೆ ಹೋಗ್ತಾರೆ. ನಾನು ನಿಮ್ಮ ಸಮುದಾಯದ ಮಿನಿಸ್ಟರ್ ಅಲ್ಲ, ನಿಮ್ಮ ಸಮುದಾಯದ ಶಾಸಕನಲ್ಲ, ನಾನು ಇಡೀ ಕ್ಷೇತ್ರದ, ಅದನ್ನು ನಾವು ಒಪ್ಕೋತೀವಿ. ಆದರೆ ನಮಗೆ ಅನ್ಯಾಯವಾದಾಗ ನ್ಯಾಯ ಕೊಡಿಸುವಂತ ಕೆಲಸ ಮಾಡದಿದ್ದಾಗ ಮಾತ್ರ ಇವತ್ತು ನಾವು ಎಚ್ಚೆತ್ಕೊಂಡಿದ್ದೇವೆ. ಮುಂದಿನ ದಿವಸ ಈ ತರ ತಪ್ಪು ಮಾಡುವುದಿಲ್ಲ ನಮ್ಮ ಸಮುದಾಯ, ಮುಂದಿನ ದಿವಸ ಇಂಥ ತಪ್ಪು ಮಾಡುವುದಿಲ್ಲ.
okay, wait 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 wait.
ಯಾರು ಈ ತರ ಹೇಳಿಕೆ ಕೊಡ್ತಾರೋ, ಯಾರು ಮುಸ್ಲಿಂ ಸಮುದಾಯದ ಪರ ಮಾತೆತ್ತಾರೋ, ಎಂತ ಅವರಿಗೆ ಸಂದರ್ಭ ಬರುವಾಗ ನಾವು ಅವರ ವಿರುದ್ಧ ಹೋರಾಟ ಮಾಡಿಯೇ ಮಾಡ್ತೇವೆ.
ಒಂದು ಮಾತು ಗುಲಾಮ್ ಅವರೇ, ಕಾಪು ಕ್ಷೇತ್ರ, ಉಡುಪಿ ಕ್ಷೇತ್ರದಲ್ಲಿ ಎಂಪಿ ಟಿಕೆಟ್ ಆಕಾಂಕ್ಷಿ ಅನ್ನುವಂಥದ್ದು ವಿನಯ್ ಕುಮಾರ್ ಸೊರಕೆ ಅವರು. ಯಾಕೆ ಮಂಗಳೂರು ಕ್ಷೇತ್ರ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ವಾ ಉಡುಪಿ ಅನ್ನುವಂಥದ್ದು ಅವರ ಕ್ಷೇತ್ರ, ಅದನ್ನು ಬಿಟ್ಟು ಮಂಗಳೂರಿಗೆ ದಕ್ಷಿಣ ಕನ್ನಡ ಕ್ಷೇತ್ರಕ್ಕೆ ಬರುವಂತದ್ದು ಓಕೆ,
ನೋಡಿ, ಈಗ ಯಾವುದೇ ತೀರ್ಮಾನ ಮಾಡಿಲ್ಲ. ನಮ್ಮ ಇಲ್ಲಿ ಮಂಗಳೂರಲ್ಲಿ ನಮ್ಮ ಹಿರಿಯರಾದ ರಮನಾಥ್ರೈ ಅವರು ಇದ್ದಾರೆ, ಹರಿಪ್ರಸಾದ್ ಅವರು ಇದ್ದಾರೆ, ಐವನ್ ಡಿಸೋಜ ಅವರು ಕೇಳಿದ್ದಾರೆ, ಮುಸ್ಲಿಂ ಅಲ್ಲಿ TM Saeed.
Yes, correct. ಒಂದು ಮಾತು, ಒಂದು ಮಾತು ಗುಲಾಮ್ ಅವರು, ಒಂದು ಮಾತು ವಿನಯ್ ಕುಮಾರ್ ಸೊರಕೆ ಅವರು.
ಕುಮಾರ್ ಸೊರಕೆ ಅವರು,
ನಾವೀಗ ಚರ್ಚೆಯನ್ನು ಮಾಡ್ತಾ ಇದ್ದೇವೆ, ಅಲ್ಲಿ ಎಲ್ಲಿ ನಿಲ್ತಾರೆ ಅನ್ನುವಂಥದ್ದು, ಎಲ್ಲಿ ಆಕಾಂಕ್ಷೆ ಅನ್ನುವಂಥದ್ದು, ಉಡುಪಿ ಜಿಲ್ಲೆಯ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ?
ಅವರು ಹೇಳಿದಾಗ ಏನಿಲ್ಲ.
ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯ, ಉಡುಪಿ ಜಿಲ್ಲೆಯ ಏನ್
ಅವರು ಹೇಳಿದಾಗ ಏನಾಗುದಿಲ್ಲ. ನಮ್ಮ ಪಕ್ಷದಲ್ಲಿ, ಹೈಕಮಾಂಡ್ ಪಕ್ಷದಲ್ಲಿ
ಎಸ್, that's true. ಅಲ್ಲ, ತಾವು ಒಬ್ರು ಮುಖಂಡರಾಗಿ ಏನ್ ಹೇಳ್ತೀರಾ?
ವರಿಷ್ಠರು ಏನು
ತಮ್ಮ ನಾಯಕರು ಎಲ್ಲಿ ನಿಲ್ಬೇಕು ಅನ್ನುವಂಥ ತಾವು ಹೇಳ್ತಾ ಇದ್ದೀರಾ?
ನಮ್ಮ ನಾಯಕರು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನಿಲ್ಬೇಕು, ನಾವು ಹೇಳ್ತಾ ಇದ್ದೇವೆ.
ಅವ್ರು ಹೇಳ್ತಾರೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿ.
ಅವರು ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ
ಪಲಾಯನ ಮಾಡ್ತಾ ಇದ್ರ, ಪಲಾಯನ ಆಗ್ತಾ ಇದ್ರೆ ಹೆದರಿಕೆ ಆಗ್ತಾ ಇದೆಯಾ ಉಡುಪಿಯಲ್ಲಿ ಜಯಗಳಿಸಲ್ಲ ಅಂತ ಹೇಳಿ?
ನೋಡಿ,
ಉಡುಪಿಯಲ್ಲಿ ಜಯಗಳಿಸಲ್ಲ ಅಂತ ಹೇಳಿ ಪಲಾಯನ ಆಗ್ತಾ ಇದೆಯಾ?
ಅವರಿಗೆ ನೋಡಿ, ರಾಜ್ಯದಲ್ಲಿ ಎಲ್ಲಿ ಹೋಗಿ ಬೇಕಾದ್ರೆ ಸ್ಪರ್ಧೆ ಮಾಡುವಂತ ಶಕ್ತಿ ಇದೆ ಅವರು ದೇಶದಲ್ಲಿ.
ಹೇಳ್ತಾರೆ,
ಯಾಕೆ ಸೋತ್ರು? ಎಲೆಕ್ಷನ್ ಯಾಕೆ ಸೋತ್ರು?
ಸೋತ್ರು ಅಂತ ಹೇಳಿದ್ರೆ ನೋಡಿ, ಇಂದಿರಾ ಗಾಂಧಿ ಅವರೇ ಸೋತಿದ್ದಾರೆ, ಇಂದಿರಾ ಗಾಂಧಿ ಅವರೇ ಸೋತಿದ್ದಾರೆ.
ಎಸ್, ಅವ್ರು ಹೇಳಿದಂತ ಡೈಲಾಗ್ ತಾವು ಕೂಡ ಹೇಳ್ತಾ ಇದ್ದೀರಾ, ಮಿಕ್ಸ್ ಆಗ್ತಾ ಇದೆ.
ಸೋತಿದ್ದಾರೆ. ಸೊರಕೆ ಅವರು ರಾಜ್ಯ ಮಟ್ಟದ ನಾಯಕರು, ದೇಶ ಮಟ್ಟದ ನಾಯಕರು.
ಎಸ್,
ಅವರಿಗೆ ನಮ್ಮ ಹೈಕಮಾಂಡ್ ವರಿಷ್ಠರು ಏನು ಸೂಚನೆ ಮಾಡ್ತಾರೆ ಆ ತರ ಅವರು ಸ್ಪರ್ಧೆ ಮಾಡುವಂತ ಕೆಲಸ.
ಓಕೆ,
ಅವರು ಸ್ಪರ್ಧೆ ಮಾಡ್ಲಿಕ್ಕೆ ಮಾಡ್ತಾರ ಇಲ್ವೋ ಅದು ನಮಗೆ ಗೊತ್ತಿಲ್ಲ. ಏನು ತೀರ್ಮಾನ ಅಂತ ಗೊತ್ತಿಲ್ಲ. ನಮ್ಮ ಪಕ್ಷದಲ್ಲಿ ಏನಂತೇಳಿ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ಅದು ಫೈನಲ್ ಆಗ್ತದೆ.
ಎಸ್,
ಈಗ ನೋಡಿ, ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಕಾಪಲ್ಲಿ ಸೊರಕೆ ಅವರು ಶಾಸಕರಾದ ಇದ್ದಾಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯಲ್ಲಿ 3 ಜನರಿಗೆ ತಾಲೂಕ್ ಪಂಚಾಯತಿ, 1 ಜನರಿಗೆ ಅಲ್ಪಸಂಖ್ಯಾತರಿಗೆ 1 ಜಿಲ್ಲಾ ಪಂಚಾಯತಿ ಕೊಟ್ಟಿದ್ದು.
ಓಕೆ ಓಕೆ,
ಬೇರೆ ಕಡೆ ಪ್ರಮೋದ್ ಮಧ್ವರಾಜಿದ್ದು ಉಡುಪಿ ಉಂಟು, ಆ ಕಡೆ ಕುಂದಾಪುರ ಉಂಟು, ಆ ಕಡೆ ಬೈಂದೂರು ಉಂಟು, ಕಾರ್ಕಳ ಉಂಟು. ಅದು ಸೊರಕೆಯನ್ನು ಯಾಕೆ ಟಾರ್ಗೆಟ್ ಮಾಡ್ತಾರೆ ಅವರು?
ಓಕೆ,
ಜಿಲ್ಲೆಯ ಪ್ರಭಾವಿ ನಾಯಕರು
ಜಿಲ್ಲಾಧ್ಯಕ್ಷರಾಗಿದ್ರು, ಜಿಲ್ಲೆಯಲ್ಲಿ ಬೇರೆ ಬೇರೆ ವರಿಷ್ಠರು ಇದ್ದಾರೆ, ಭಾಸ್ಕರ್ ಫರ್ನಾಂಡಿಸ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಆ ಸೊರಕೆಯನ್ನೇ ಟಾರ್ಗೆಟ್ ಮಾಡುತ್ತೆ.
ಬರ್ತೇನೆ ಗುಲಾಮ್ ಅವರೇ, ಸೊರಕೆಯನ್ನು ಟಾರ್ಗೆಟ್ ಮಾಡ್ಬೇಕು ಅನ್ನುವಂತ ಉದ್ದೇಶದಿಂದ ನಾವು ಟಾರ್ಗೆಟ್ ಮಾಡ್ತಾ ಇಲ್ಲ. ಅವರು ಹೇಳ್ತಾ ಇರುವಂತದ್ದು ನಮ್ಮ ಸಮುದಾಯಕ್ಕೆ ಅವರು ಈ ರೀತಿ ಹೇಳಿಕೆ ನೀಡಿದ್ದಾರೆ, ಇದು ಆಗ್ಬಾರ್ದು, ಇದು ತಪ್ಪು.
ಎಲ್ಲಿ ದಾಖಲೆ ಇದೆ ಅಂತ ಕೇಳ್ತಾ ಇದ್ದೇನಲ್ಲ ನಾನು.
ಅವರು ಹೇಳ್ತಾ ಇದಾರಲ್ವಾ, ಹೇಳಿದ್ದಾರೆ ಅನ್ನುವಂತ ತಾವು ಒಪ್ಕೊಳ್ಳಲ್ಲ.
ದಾಖಲೆ ಕೊಡ್ಲಿ ಅವರು. ಇಲ್ಲ, ಒಪ್ಪುದಿಲ್ಲ.
ಅವರು ನಿರಾಕರಿಸಿ
ಇಲ್ಲ, ಈ ಪತ್ರಿಕೆಯಲ್ಲಿ ಹಾಕಿದ್ದು ಅವ್ರ ಪತ್ರಿಕೆ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಅದು ಬಿಡಿ, ವಾರ್ತಾ ಭಾರತಿ ಅದನ್ನು ಇಟ್ಟು 3 ವರ್ಷದ ಮೊದಲು ನಾವು ಇಲ್ಲಿ ಈ ಸಲ ಇಲ್ಲಿ ಬ್ಲಾಕ್ ಮೇಲ್ ಮಾಡುದು ಬೇಡ. ಇವರು ಇವರ ಹತ್ರ ಯಾವ
3 ವರ್ಷ
ನಾವು ಇವರ ಪರವಿದ್ದೇವೆ,
ಕೊಡ್ಲಿ. ಓಕೆ,
ಸಭೆಯಲ್ಲಿ ವೇದಿಕೆಯಲ್ಲಿ ನಾವು ಇದ್ದವರಲ್ಲ.
ಆಡಿಯೋ ಪ್ರೂಫ್ ಕೊಡಿ, 100% ಅವ್ರು ನಿಮ್ಮ ಕಡೆ ಬರ್ತಾರೆ ಅನ್ನುವಂಥದ್ದು.
ಯಾಕೆ ಕೊಡಲ್ಲ? ಕೇವಲ ಒಂದು ರಿಟರ್ನ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು
ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಳಿದ ಮಾತಲ್ಲ.
ಓಕೆ,
ಇಷ್ಟು ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಇವತ್ತು ಚರ್ಚೆ ಆಗ್ತಾ ಇದೆ. ಇದು ಹೇಳದ ಮಾತಲ್ಲ,
ಎಲ್ಲಿ ಚರ್ಚೆ ಆಗುದಿಲ್ಲ ನೋಡಿ. ನಮ್ಮ ಕಾಪಿಗೆ
okay
ಹೇಳದ ಮಾತಲ್ಲ.
ಗೊತ್ತಿಲ್ಲ, ಕಾಪಲ್ಲಿ ಗೊತ್ತಿಲ್ಲ,
okay
ಪುಲ್ವಾಮಾದಲ್ಲಿ ಅಟ್ಯಾಕ್ ಆಗಿದ್ದು ಆಗಿದಲ್ವಾ?
ಉಡುಪಿಯಲ್ಲಿ ಗೊತ್ತಿಲ್ಲ.
ಅದು ಪತ್ರದಲ್ಲಿ ಬಂದದ್ದಲ್ವಾ?
yes yes yes
ನೋಡಿ, ಮಂಗಳೂರಲ್ಲಿ ಮುಸ್ಲಿಂ ಒಕ್ಕೂಟ ಆಗಿ ಒಂದು ವರ್ಷ ಏನಾಯ್ತು ಪ್ರಾರಂಭವಾಗಿ.
ಅದೇ ತರ ಇಲ್ಲ, 6 ವರ್ಷದಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಅಸ್ರಾಫ್ನವರ ಒಂದು ಸ್ಥಾನಕ್ಕೆ ಒಂದು ಒಕ್ಕೂಟವನ್ನು ಮಾಡಿದ್ದಾರೆ. ಮೊದಲು ಸೆಂಟ್ರಲ್ ಕಮಿಟಿ ಆಗಿತ್ತು.
ಅಲ್ಲ ಇಲ್ಲ ಇಲ್ಲ, ತಪ್ಪು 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 ತಪ್ಪು.
ಉಡುಪಿಯಲ್ಲಿ ಹಲವು ವರ್ಷದಿಂದ ಒಕ್ಕೂಟ ಇದೆ. ಅವರೇನು ಹೇಳಿಕೆ ಕೊಟ್ಟಿಲ್ಲ, ಅವರೇನು ಕೊಟ್ಟಿಲ್ಲ.
ಒಕ್ಕೂಟ 6 ವರ್ಷದಿಂದ ಯಾವುದೆಲ್ಲ ಹೋರಾಟ ಮಾಡಿದೆ, ಯಾವ
ನೋಡಿ
yes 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 okay
ವಿಷಯದೆಲ್ಲ ಹೋರಾಟ ಮಾಡಿದ್ದೇವೆ ಅಂತ ಅವರು ಬರ್ಲಿ,
ನೋಡಿ,
okay
ಅವರಿಗೆ ನಾವು ಪ್ರತ್ಯೇಕವಾಗಿ ಅದರ ಫೈಲೇ ಕೊಡ್ತೇವೆ.
ಈ ಒಕ್ಕೂಟ ಅಂದ್ರೆ ಏನು?
yes yes
Muslim ಒಕ್ಕೂಟ ಅಂದ್ರೆ ಏನು?
Muslim ಒಕ್ಕೂಟ ಅಂದ್ರೆ ಮುಸ್ಲಿಮರ ಸಮಸ್ಯೆಗೆ ಸ್ಪಂದಿಸುವುದು ಒಕ್ಕೂಟ.
ಇನ್ನುವರೆಗೆ ರಿಜಿಸ್ಟರ್ ಮಾಡ್ಲಿಲ್ಲ ಅವರು.
correct correct. ಇದಕ್ಕೆ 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 ಉತ್ತರ ಕೊಡಬೇಕಾಗುತ್ತೆ.
ಮುಸ್ಲಿಂ ಒಕ್ಕೂಟ ರಿಜಿಸ್ಟರ್ ಮಾಡ್ಲಿಲ್ಲ ಅವರು.
ನೋಡಿ, ಒಂದು ನಿಮಿಷ,
ಇದಕ್ಕೆ ತಾವು ಉತ್ತರ ಕೊಡ್ಲೇಬೇಕಾಗುತ್ತೆ.
ಮಂಗಳೂರಲ್ಲಿ ರಿಜಿಸ್ಟರ್ ಮಾಡ್ಲಿಲ್ಲ.
ಸಮಾಜಕ್ಕೆ ತಪ್ಪು ಸಂದೇಶ ಹೋಗಬಾರ್ದು,
ಇದು ಅಸ್ರಾಫ್ನವರ ವೈಯಕ್ತಿಕವಾಗಿ ಅವರ
ಒಂದು ನಿಮಿಷ,
ನೈಜವಾಗಿರುವ ಸಂದೇಶ ಹೋಗ್ಬೇಕು
ಹೇಳಿಕೆಯನ್ನು
ಅದಕ್ಕೆ ನಾನು ಅದು ಶಿಷ್ಟೀಕರಣ ಕೊಡುವ ಅಗತ್ಯ ಇದೆ.
ಅಲ್ವಾ? ಇದಕ್ಕೆ ಸ್ಪಷ್ಟತೆ ಕೊಡ್ಲೇಬೇಕಾಗಿದೆ ತಾವು.
ಒಂದು ನಿಮಿಷ, ಒಂದು ಮಾತು ಅವರು ಹೇಳಿದ್ರು ರಿಜಿಸ್ಟರ್ ಆಗ್ಲಿಲ್ಲ ಅಂತ.
ಎಸ್, ಓಕೆ.
ಇತ್ತೀಚೆಗೆ ಮೊನ್ನೆ ಒಂದು ಕಾರ್ಯಕ್ರಮ ನಡೆದು ನಿಮ್ಮ ಚಾನೆಲ್ ಅವರು ಬಂದಿದ್ರು.
ಕಾರ್ಯಕ್ರಮ ಎಲ್ಲರೂ ಮಾಡ್ತಾರೆ.
ಕಾರ್ಯಕ್ರಮ ಅನ್ನುವಂಥದ್ದು ಬರಲ್ಲ,
ಒಂದು ನಿಮಿಷ,
ಕಾರ್ಯಕ್ರಮ ಎಲ್ಲರೂ ಮಾಡ್ತಾರೆ. ನಾನು ಮಾಡಿದ್ದೇನೆ.
ಕಾರ್ಯಕ್ರಮ ಅನ್ನುವಂಥದ್ದು ಬರಲ್ಲ. ಕಾರ್ಯಕ್ರಮ ಯಾರು ಬೇಕಾದ್ರೂ ಮಾಡ್ತಾರೆ,
ನಾನು ಪಕ್ಷಕ್ಕೆ ಬರುವಾಗ 10,000 ಜನ ಸೇರಿಸಿದ್ದೇನೆ
ಒಂದು ನಿಮಿಷ,
ಯಾರು ಬೇಕಾದ್ರೂ ನಾನೇ ಜನ ಸೇರಿಸ್ತೇನೆ.
ಕಾಪಲ್ಲಿ.
ಒಂದು ನಿಮಿಷ, ಒಂದು ನಿಮಿಷ,
ನಾನು ಜೆಡಿಎಸ್ ಪಕ್ಷಕ್ಕೆ ಸೇರುವಾಗ ಮೊದಲು
Yes yes
ಒಂದು ನಿಮಿಷ,
10,000 ಜನ ಸೇರಿಸಿದ್ದೇನೆ ಕಾಪಲ್ಲಿ.
yes
ಒಂದು ನಿಮಿಷ. ಇವರು ಹೇಳುವಂತ ನಾವು ಇವಾಗ ಯಾಕೆ ಎಚ್ಚೆತ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ನಾಳೆ ಜನರು ಮಿಸ್ಅಂಡರ್ಸ್ಟ್ಯಾಂಡ್ ಆಗಬಾರ್ದು, ಅವರಿಗೆ ಟಿಕೆಟ್ ಸಿಕ್ಕಿತ್ತು ಇವರು, ಅದಕ್ಕೆ ನಾವು ಇವಾಗ ವಿಷಯ ಬರುವಾಗೆ ನಾವು ನಮ್ಮ ಮಾತಾಡ್ತಿದ್ದು ಯಾಕೆ ನಾಳೆ ಜನರು ಹೇಳ್ಬಾರ್ದು ಅವರಿಗೆ ಟಿಕೆಟ್ ಸಿಕ್ಕಿದ ಕಾರಣ ಇವರು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಇವರು ಹೇಳ್ತಾ
ನೋಡಿ, ಅಲ್ಲ ಅಲ್ಲ ಅಲ್ಲ
okay okay
ಇದ್ದಾರಲ್ಲ, ಅದಕ್ಕೆ ಮುಂಚೆವೇ ನಾವು ಎಚ್ಚೆತ್ಕೊಂಡಿದ್ದು.
ಅಲ್ಲ, ಟಿಕೆಟ್ ಸಿಗ್ತದ ಇಲ್ವಾ ಅಂತೇಳಿ ನಮ್ಮ ಪಕ್ಷದವರಿಗೆ ಗೊತ್ತಾಗಿಲ್ಲ.
ಟಿಕೆಟ್ ಅದು ನಮ್ಮ ವಿಚಾರ ಅಲ್ಲ, ಅದು ನಾವು ಹೇಳಿದ್ದು ವಿನಯ್ ಕುಮಾರ್ ಸೊರಕೆ ಅವರ ಹೆಸರು ಬಂದಾಗ ನಮ್ಮ ವಿರೋಧ ಇದೆ.
ಯಾರಿಗೆ ಟಿಕೆಟ್ ಸಿಗ್ತದೆ ಯಾರಿಲ್ಲ ಅಂತ. ಇವರಿಗೆ ಒಕ್ಕೂಟದವರಿಗೆ ಹೇಗೆ ಗೊತ್ತಾಯ್ತು? ಇವರು ಬ್ಲಾಕ್ ಮೇಲ್ ಮಾಡುವಂತ ಕೆಲಸ ನೋಡಿ, ಇವರು ಬ್ಲಾಕ್ ಮೇಲ್ ಮಾಡೋದು.
ಯಾಕೆ ಅಂತ ಹೇಳಿದ್ರೆ ನಮ್ಮ ಸಮುದಾಯದ ವಿರುದ್ಧ ಈ
ಸಿದ್ದಿಕ್ ಅವರು ಹೇಳ್ತಾರೆ ಸೊರಕೆ ಅವರಿಗೆ ಬೇಡ, ಹರಿಪ್ರಸಾದ್ ಅವರಿಗೆ ಕೊಡಿ ಅಂತ.
ತರ ಆರೋಪ ಮಾಡಿದ್ದಾರೆ.
yes yes
ಅದರಲ್ಲಿ ಅರ್ಥ ಎಂತದ್ದು?
ಅಲ್ಲಲ್ಲ, ನಾವು ಹೇಳಿದ್ದು ಬಿಲ್ಲಯ ಸಮುದಾಯದವರಿಗೆ ಕೊಡುವುದಾದ್ರೆ ಅವರನ್ನು ಬಿಟ್ಟು ಯಾರಿಗೆ ಕೊಟ್ಟರು ನಾವು ಅವರಿಗೆ ಪರ ನಿಲ್ತೇವೆ.
okay.
ಅಲ್ಲ, ಬಿಲ್ಲಯ ಸಮುದಾಯದ ಕೊಡುದಾರೆ ನೀವೆಂತ ಹೇಳುದು?
ಯಾಕೆಂದ್ರೆ ಇವಾಗ ಜಾತ್ಯತೀತ ಪಕ್ಷದ ಪರವ ಒಳವು ನಿಲ್ಬೇಕು
ನೀವೆಂತ ಹೇಳ್ತೀರಿ?
Vinay Kumar
ಅನಿವಾರ್ಯ.
ಕೆಲವರು ಯಾರು ಕೊಡ್ತಾರೆ, ಅವರು ತೀರ್ಮಾನ ಮಾಡ್ತಾರೆ ಅವರ ಸಂಘದಲ್ಲಿ.
Sorake ಅವರು ಬೇಡ ಅನ್ನುವಂತ ಮಾತು ಹೇಳ್ತಿದ್ದೀರಾ. ಓಕೆ, ವಿನಯ್ ಕುಮಾರ್ ಸೊರಕೆ ಅವರು ಬೇಡ ಅನ್ನುವಂತ ಮಾತು ಹೇಳ್ತಾ ಇದ್ದೀರಾ ಅಷ್ಟೇ ಅಲ್ವಾ?
ವಿನಯ್ ಕುಮಾರ್ ಸೊರಕೆಯವರು ವೈಯಕ್ತಿಕವಾಗಿ ಅವರ ಬಗ್ಗೆ ನಮ್ಗೆ ಏನು ಹೇಳಲಿಕ್ಕೆ ಇಲ್ಲ, ಒಳ್ಳೆ ವ್ಯಕ್ತಿನೇ.
ಓಕೆ
ಆದರೆ ಅವರು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಮ್ಮ ಸಮುದಾಯದ ವಿರುದ್ಧ ಅವರು ಹೇಳಿದ ಮಾತಿನ ಆ ಮಾತಿಗೆ ಮಾತ್ರ ನಮ್ಮ ವಿರೋಧ.
ಒಪ್ಪಿ ಒಪ್ಪಿ, ಅವ್ರು ನೀವು ಒಳ್ಳೆ ಮನುಷ್ಯ ಅಂತ ಒಪ್ಪಿ.
okay
ಅವರು ನಮಗೆ ಅವಕಾಶ ಯಾವಾಗ ಸಿಗ್ತದೆ? ಅವರು 3 ವರ್ಷ ಮುಂಚೆ ಹೇಳಿದ್ದಂತ ಅವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಸ್ಪರ್ಧೆ ಮಾಡುವುದು ಬರುವುದು ಈಗ ಇವಾಗ ಆವಾಗ ನಮ್ಮ ಶಕ್ತಿಯನ್ನು ನಮ್ಮ ವಿರೋಧವನ್ನು
okay okay yes yes yes
ಸಾರ್ವಜನಿಕ ಸಭೆ ಮಾಡಿ,
ವ್ಯಕ್ತಪಡಿಸುವಂತ.
yes.
ಅಲ್ಪಸಂಖ್ಯಾತರ ಸಾರ್ವಜನಿಕ ಸಭೆ ಮಾಡಿ ಈ ಹೇಳಿಕೆಗೆ ಅವರು ಹೇಳಿದ್ದಾರೆ, ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
Ghulam Ahmed ಅವರು, ಎಸ್, ಕೊನೆಯದಾಗಿ ಕೊನೆಯದಾಗಿ ಕೊನೆಯದಾಗಿ, yes yes, both of you. Yes, ಸಮಯದ ಅಭಾವ ತುಂಬಾನೇ ಇದೆ.
ಸಾರ್ವಜನಿಕ ಸಭೆ ಮಾಡಿ.
ಕೊನೆಯದಾಗಿ ಗುಲಾಮ್ ಅವರು ಏನ್ ಹೇಳ್ತೀರಾ ಅಂತ ಹೇಳಿ ಸರ್. ಕೊನೆಯದಾಗಿ ಈ ಒಂದು ವಿದ್ಯಮಾನದ ಬಗ್ಗೆ ತಾವು ಏನ್ ಹೇಳ್ತೀರಾ, ತಮ್ಮ ಸ್ಟ್ಯಾಂಡ್?
ನೋಡಿ, ಈ ಮುಸ್ಲಿಂ ಒಕ್ಕೂಟದವರು ಮಾಡುವಂತ ಈ ಕೆಲಸ ಇದು ಸರಿಯಲ್ಲ.
ಎಸ್
ಇದು ಮುಸ್ಲಿಮರು ಒಪ್ಪುವಂತ ಕೆಲಸ ಅಲ್ಲ.
ಮುಸ್ಲಿಂ ಸಮಾಜ ಈ ಮುಸ್ಲಿಂ ಒಕ್ಕೂಟದವರ ಇದನ್ನು ಹೇಳಿಕೆಯನ್ನು ಖಂಡಿತವಾಗಿ ಖಂಡಿಸ್ತದೆ.
ಓಕೆ,
ಮುಸ್ಲಿಂ ಸಮಾಜ ಖಂಡಿತವಾಗಿ ಖಂಡಿಸ್ತದೆ.
ಎಸ್ ಸಿದ್ದಿಕ್ ಅವರು ಕೊನೆಯದಾಗಿ ಏನ್ ಹೇಳ್ತೀರಾ ಅಂತ ಹೇಳಿ.
ಕೊನೆಯದಾಗಿ ಹೇಳಲಿಕ್ಕೆ ಏನಂತ ಹೇಳಿದರೆ, ಮುಸ್ಲಿಂ ಸಮುದಾಯದ ವಿರುದ್ಧ ಮುಂಚೆ ಒಂದು ಪಕ್ಷದವರು ಹೇಳ್ತಿದ್ರು, ಕೋಮುವಾದಿಗಳು ಹೇಳ್ತಿದ್ರು, ನಾವು ಅದನ್ನ ಪ್ರಶ್ನೆ ಮಾಡ್ತಿರ್ಲಿಲ್ಲ. ಜಾತ್ಯತೀತ ಲೇಬಲ್ ಇಟ್ಟುಕೊಂಡು ನಿರಂತರವಾಗಿ 70 ವರ್ಷದಿಂದ ಅದೇ ಪಕ್ಷವನ್ನ ಫಾಲೋ ಮಾಡಿಕೊಂಡು ಬಂದಂತಹ ಅಲ್ಪಸಂಖ್ಯಾತ ಸಮುದಾಯವನ್ನ ಅದೇ ನಾಯಕರುಗಳು ನಿಂದಿಸುವಾಗ ಇನ್ನೂ ಕೂಡ ನಾವು ಕೈಕಟ್ಟಿ ನಿಂತ್ಕೊಂಡ್ರೆ ಇನ್ನು ಅದರ ಪಿಳ್ಳೆಗಳು ರೆಕ್ಕೆಗಳೆಲ್ಲ ಹೋಗಿ ಎಲ್ಲರೂ ಮಾತಾಡಿಕೆ ಶುರು ಮಾಡ್ತಾರೆ. ಅದಕ್ಕೋಸ್ಕರ ಇವಾಗ ನಾವು ಅದಕ್ಕೆ ಆಂದೋಲನ ಶುರು ಮಾಡಿದ್ದೀವಿ. ನಮ್ಮ ಸಮುದಾಯದ ಪರ ಯಾರು ಇಂತಹ ಮಾತುಗಳನ್ನ ಹೇಳ್ತಾರೆ ಅವರನ್ನ ಸಾರ್ವಜನಿಕವಾಗಿಯೇ ನಾವು ಅವರನ್ನು ಎದುರು ಹಾಕ್ಲಿಕ್ಕೆ ನಾವು ತಯಾರಿದ್ದೀವಿ. ಅದಕ್ಕೆ ಒಕ್ಕೂಟ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಕ್ತಿಯುತವಾಗಿ ಬೆಳೆದಿದೆ. ಅದಕ್ಕೆ ಶಕ್ತಿಯುತವಾಗಿ ಯಾವಾಗ ನಮ್ಗೆ ತೋರಿಸುವ ಅಗತ್ಯ ಇದೆ ಆವಾಗ ನಾವು ತೋರಿಸಲಿಕ್ಕೆ ತಯಾರಿದ್ದೇವೆ.
ಓಕೆ, ಹಾಗಾದ್ರೆ ತಮ್ಮ ಸಮುದಾಯಕ್ಕೆ ಸೊರಕೆ ಅವರು ಏನ್ ಮಾಡಿಲ್ಲ?
ನಾನು ಹೇಳಿದ್ದು ಸೊರಕೆ ಅವರು MLA ಆಗಿ ಮಿನಿಸ್ಟರ್ ಆಗಿ ಎಲ್ಲಾ ಕ್ಷೇತ್ರಕ್ಕೆ ಏನ್ ಮಾಡಬೇಕು ಮಾಡಿರ್ಬೋದು.
ಏನ್ ಮಾಡಿಲ್ಲ? ಓಕೆ,
ಅದು ಈಗ ನೀವು ನಿರೂಪಕರಾಗಿದ್ದೀರಿ, ನೀವು ನಿಮ್ಮೆಲ್ಲ ಕಾರ್ಯಕ್ರಮ ನೀವು ಒಂದು ಗಂಟೆಯಲ್ಲಿ ನೀವು ಮಾಡ್ತೀರ, ನಿಮ್ಮ ಕರ್ತವ್ಯ, ಗೊತ್ತಾಯ್ತಲ್ಲ.
Okay.
ಆದರೆ ನಾನು ಹೇಳುವುದು ಅವರ ಸಾಧನೆ ಬಗ್ಗೆ ಅಲ್ಲ. ಅವರ ಸಾಧನೆ ಬಗ್ಗೆ ನಾವು ಮಾತಾಡ್ಲಿಕ್ಕೆ ನಾವೀಗ ಹೋಗೋದಿಲ್ಲ. ನಾವು ಹೇಳುದು ನಮ್ಮ ಸಮುದಾಯವನ್ನು ದೃಷ್ಟಿಯಲ್ಲಿಟ್ಕೊಂಡು ಆರೋಪ ಮಾಡಿದಾಗ ಇಡೀ ಜಿಲ್ಲೆಯಲ್ಲಿ 26 ಜನರಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಮನಿಗೆ ಜಿಲ್ಲಾ ಪಂಚಾಯತಿಯಲ್ಲಿ ಟಿಕೆಟ್ ಕೊಡದಿದ್ದಾಗ ನಾವು ಅವರನ್ನು ಆತರ ಹೇಳಿಕೆ ಕೊಟ್ಟು ಮುಸ್ಲಿಮರ ಮತ ಪಡ್ಕೊಂಡು ನಿರಂತರ ಮುಸ್ಲಿಮರನ್ನು ಬೆಂಬಲಿಸಿದ್ದಾರೆ. ಅದು ನಿರಾಕರಿಸಲು ಸಾಧ್ಯ ಇಲ್ಲ. ಅಂತ ಸಮುದಾಯವನ್ನ ಬರೇ ಏನೋ ಚಂದ ಮತಗಳ ಅವಶ್ಯಕತೆಗಾಗಿ ನಮ್ಮ ಸಮುದಾಯವನ್ನ ಬೊಟ್ಟು ಮಾಡಿದಾಗ ನಾವು ಅದನ್ನ ಎದುರು ಹಾಕೋಬೇಕಾಗ್ತದೆ.
Okay, correct correct. ತಾವೊಬ್ರು ಒಕ್ಕೂಟದ ವಕ್ತಾರರಾಗಿ ಮಾತು ಹೇಳ್ತಾ ಇದ್ರ, ತಾವು ಕೂಡ ಕೆಪಿಸಿಸಿ ಅಲ್ಪಸಂಖ್ಯಾತ ರಾಜ್ಯ ಉಪಾಧ್ಯಕ್ಷರು, ತಮ್ಗೆ ಯಾಕೆ ತಮ್ಮ ಸಮುದಾಯದ ಮೇಲೆ ಕಾಳಜಿ ಇಲ್ಲ?
ಯಾರು ಹೇಳಿದ್ದಾರೆ ಕಾಳಜಿ ಇಲ್ಲ ಅಂತ ಹೇಳಿ?
ಯಾಕಿಲ್ಲ?
ಈಗ ನೀವೇ ನೋಡಿದ್ದೀರಿ, ಇಷ್ಟು ಫೋನ್ ಕಾಲ್ ಬಂತು, ಯಾರ ಸೊರಕೆಯವರ ಪರ ಮಾತಾಡಿದಾರ, ಮುಸ್ಲಿಂ ಒಕ್ಕೂಟದ ಪರ ಮಾತಾಡಿದ, ಮುಸ್ಲಿಮರೇ ಫೋನ್ ಮಾಡಿದ್ದಾರೆ.
ಓಕೆ ಓಕೆ,
ನೋಡಿ, ಸೊರಕೆ ಅವರು ತಪ್ಪೇ ಮಾಡಿಲ್ಲ ಅಂದ್ರೆ
ಉಡುಪಿಯಿಂದ
ಸೊರಕೆ ಅವರು ಅಂತ
ತಮ್ಮ ಸ್ಪಷ್ಟನೆ ಬೇಕಾಗಿದೆ. ತಾವು ಹಾಲಿ ಆಗಿರ್ತೀರಾ, ಅಶ್ರಫ್ ಅವರು ಮಾಜಿ ಆಗಿರ್ತೀರಾ, ಫೈಟ್ ಇದೆಯಾ ಇಬ್ಬರ ನಡುವಲ್ಲಿ?
ಇಲ್ಲ ಇಲ್ಲ, ಅದೇನಿಲ್ಲ. ನಮ್ಮ ಬಹಳ ಆತ್ಮೀಯವರು, ನಮಗಿಂತ ಹಿರಿಯವರು, ಅದೇನಿಲ್ಲ. ನಾನು ನೋಡಿ, ಅಶ್ರಫ್ರವರು ಇಂಥದೇ ಒಂದೊಂದು ಹೇಳಿಕೆ ಕೊಟ್ಟುಕೊಂಡು ಅವರ ರಾಜಕೀಯ ವರ್ಚಸ್ಸನ್ನು ಕಳೆದುಕೊಂಡಿದ್ದಾರೆ.
ಓಕೆ,
ನೋಡಿ, ಅವರಿಗೆ ಈಗ ಏನಾಗಿದೆ ಅಂತ ಹೇಳಿ ಸ್ಪರ್ಧೆ ಮಾಡಿದ್ರು, ನಮ್ಮ ಸಚಿವರ ವಿರುದ್ಧ ಸ್ಪರ್ಧೆ ಮಾಡಿದ್ರು, ಅದರಲ್ಲೂ ಸೋಲು ಅನುಭವಿಸಿದ್ರು. ಮುಂದಿನ ಒಂದು ಒಕ್ಕೂಟಕ್ಕೆ ಸೇರಿಕೊಂಡು ಇಂಥ ಅವ್ರು ಮಾಡ್ಲಿ, ಒಕ್ಕೂಟ ಮೊನ್ನೆ ಏನು ಕಾರ್ಯಕ್ರಮ ಮಾಡಿದ್ರೆ ಅದು ಬಹಳ ಒಳ್ಳೆಯ ವಿಷಯ. ಅದು ನಾವು ಖಂಡಿತವಾಗಿ ಅದಕ್ಕೆ ಸಪೋರ್ಟ್ ಮಾಡಿದ್ದೆ, ತೊಂದರೆ ಇಲ್ಲ. ಇಂಥದೆಲ್ಲ ಹೇಳಿಕೆ ಕೊಡುವುದು ಅದು ಇಂಥ ಕೆಲಸ ಅಶ್ರಫ್ನವರು ಮಾಡಬಾರ್ದು.
ಅಶ್ರಫ್ನವರು
ನೋಡಿ, ಅಶ್ರಫ್ನವರು ಅಧ್ಯಕ್ಷರಾಗಿದ್ದಾರೆ. ನೋಡಿ, ಅಶ್ರಫ್ನವರು ಅಧ್ಯಕ್ಷರಾಗಿದ್ದಾರೆ, ಅವರ ತೀರ್ಮಾನವೇ ಇರ್ತದೆ.
ಅಲ್ಲ, ಯಾಕೆಂದ್ರೆ ಅಲ್ಲ, ನಾವು ಅದನ್ನು ಕ್ಲಿಯರ್ ಮಾಡ್ಬೇಕು, ಜನರಿಗೆ ಅದು ತಪ್ಪು ಸಂದೇಶ ಹೋಗ್ತದೆ. ಅಶ್ರಫ್ನವರ ವೈಯಕ್ತಿಕ ತೀರ್ಮಾನ ಅಲ್ಲ, ಎರಡೆರಡು ಸಲ ನಾವು ಒಕ್ಕೂಟದ ಎಲ್ಲಾ ಸದಸ್ಯರನ್ನು ಕರೆದು ಮೀಟಿಂಗ್ ಮಾಡಿ ತೀರ್ಮಾನಿಸಿದ್ದು.
ಒಂದು ಸವಾಲು ಹಾಕ್ತೇನೆ, ಒಂದು ಸವಾಲು ಒಕ್ಕೂಟದವರು ನೋಡಿ, ಇವರು ಯಾವುದೇ ಅವರ ದಣಿ ಹೇಳಿಕೆ ಇದ್ರೆ ನಮ್ಮ ಮುಂದೆ, ನಿಮ್ಮ ಮಾಧ್ಯಮದ ಮುಂದೆ ಅವರು ತರಲಿ, ಇವರು ಸಾಬೀತುಪಡಿಸಲಿ. ಒಂದು ವೇಳೆ ಅವರು ಸಾಬೀತುಪಡಿಸಿ ನಾನು ಇದೇ ಮುಸ್ಲಿಂ ಒಕ್ಕೂಟದವರು ಸೇರಿ ಸೊರಕೆ ಅವರ ವಿರುದ್ಧ ನಾನು ಮಾತಾಡ್ತೇನೆ.
ಓಕೆ ಸರ್, ಎಸ್, ಚಾಲೆಂಜ್ ಆಗ್ತಾ ಇದ್ದಾರೆ. ಇಫ್ ಇವರು ಹೇಳುವಂತಹ ಮಾತು ಸತ್ಯ ಅಂತ ಹೇಳಿದ್ರೆ ಅವರ ಜೊತೆ ಸೇರ್ತಾರೆ ಅನ್ನುವಂತಹ ಮಾತನ್ನು ಗುಲಾಮ್ ಅವರು ಹೇಳ್ತಾ ಇದ್ದಾರೆ. ನಾನು ಕೂಡ ವಿರೋಧಿ ಆಗ್ತೇನೆ ಅನ್ನುವಂತಹ ಮಾತು ಹೇಳ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ಅಂತೂ ಇಂತೂ ಹೇಳಬೇಕು, ಟಿಕೆಟ್ ಅಲ್ಲಿ ಪಾಲಿಟಿಕ್ಸ್ ನಡೀತಾ ಇದೆ. ಎಲ್ಲಿ ಪಾಲಿಟಿಕ್ಸ್ ಇದೆ ಅಲ್ಲಿ ಟಿಕೆಟ್ ಇದೆ, ಟಿಕೆಟ್ ಇದೆ ಅಲ್ಲಿ ಪಾಲಿಟಿಕ್ಸ್ ಇದೆ ಅನ್ನುವಂತಹ ಮಾತುಗಳು. ಅದೇ ರೀತಿ ಕೆಪಿಸಿಸಿ ರಾಜ್ಯ ಅಲ್ಪಸಂಖ್ಯಾತರ ಉಪಾಧ್ಯಕ್ಷರಾಗಿರುವಂತಹ, ಮಾಜಿ ಉಪಾಧ್ಯಕ್ಷರಾಗಿರುವಂತಹ ಅಶ್ರಫ್ ಅವರು ಹೇಳ್ತಾ ಇದ್ದಾರೆ, ವಿನಯ್ ಕುಮಾರ್ ಸೊರಕೆ ಅವರಿಗೆ ಟಿಕೆಟ್ ಕೊಡಬಾರ್ದು, ಅಲ್ಪಸಂಖ್ಯಾತರಿಗೆ ಅನ್ಯಾಯ ಮಾಡಿದ್ದಾರೆ, ಕಡೆಗಣಿಸ್ತಾ ಇದ್ದಾರೆ ಅನ್ನುವಂಥದ್ದು. ಅದೇ ರೀತಿ ಗುಲಾಂ ಮೊಹಮ್ಮದ್ ಅವರು ಹೇಳ್ತಾ ಇದ್ದಾರೆ, ಇಲ್ಲ ಅವರೆಲ್ಲರೂ ಕೂಡ ನಮಗೋಸ್ಕರ ಸಹಾಯ ಮಾಡಿದ್ದಾರೆ, ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಡಿದ್ದಾರೆ, ಕೇವಲ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಎಸ್, ಇನ್ನು ಕೆಲವು ತಿಂಗಳುಗಳು ಬಾಕಿ ಇದೆ, ಲೋಕಸಭೆ ಎಲೆಕ್ಷನ್ ಏನಾಗ್ತಾ ಇದೆ, ಯಾರಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ನೋಡ್ಬೇಕಾಗಿದೆ. ಎಸ್ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ಕುಡ್ಲ 24x7.